ಬಹಳಷ್ಟು GST ದಾವೆಗಳು ಬಹಳಷ್ಟು ಇದಾವೆ ಕೋರ್ಟ್ ಅಲ್ಲಿ ಬಾಕಿ ಉಳಿದಿದ್ದಾವೆ ಬೇಕಾದಷ್ಟು.
ಹೌದು, ಬಹಳ ಇದೆ. ಬಹಳ ಇದೆ. Because small
sir, ಈಗ ಉದಾಹರಣೆಗೆ ಸರ್, ಈಗ ನನ್ನ ಮನೆಗೆ 15,000 ರೇಷನ್ ಸರ್. ಸರ್, GSTಗೆ ಇದಿಲ್ಲ ಏನು ಬಡವ ಶ್ರೀಮಂತ, ಇವರು ಆರ್ಥಿಕ ತಜ್ಞ, ಇವ್ರು ನ್ಯೂಸ್ ಆಂಕರು, ಇವರು JDS BJP ಅನ್ನೋ ಭೇದ ಭಾವ ಇಲ್ಲ, ಎಲ್ಲರಿಗೂ ಒಂದೇ. ನೀವು ಒಂದು ಪೆನ್ಸಿಲ್ ತಗೋಬೇಕು, ಒಂದು ಪೆನ್ ತಗೋಬೇಕಂದ್ರೆ ನೀವು ಅಷ್ಟೇ ಪೇ ಮಾಡ್ಬೇಕು. ಒಂದು ಉಪ್ಪು ತಗೋಬೇಕಂದ್ರೆ ನೀವು ಅಷ್ಟೇ ಕೊಡ್ಬೇಕು.
ಎಲ್ಲರಿಗೂ ಹಸಿವೆ ಆಗುತ್ತಾನೆ.
ಈಗ ನಮ್ಗೆ ಈಗ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅದು ದೊಡ್ಡ ಡಿಫ್ರೆನ್ಸ್ ಆಗೋದಿಲ್ಲ ಸರ್. ಆದ್ರೆ ಪ್ರತಿ ತಿಂಗಳು ಕೂಡ 10,000, 15,000, 20,000ದಲ್ಲಿ ಏನ್ ಜೀವನ ನಡೆಸ್ತಿರ್ತಾರೆ ಅವ್ರಿಗೆ ದೊಡ್ಡ ಡಿಫ್ರೆನ್ಸ್. ಉದಾಹರಣೆಗೆ ಸರ್, ಈಗ ನನ್ನ ಮನೆಗೆ ಒಂದು 10,000 ರೂಪಾಯಿ ನಾನು ರೇಷನ್ ತರ್ತೀನಿ ಅಂತ ಇಟ್ಕೊಳ್ಳಿ. ನೀವು ಈ ತರದ ವಸ್ತುಗಳ ಮೇಲೆ ಏನು ಕಡಿಮೆ ಮಾಡಿದ್ದೀರಿ GSTನ, ಇದರಿಂದ ಅಟ್ಲೀಸ್ಟ್ ನನಗೆ 2,000 ರೂಪಾಯಿ 3,000 ರೂಪಾಯಿ ಉಳಿದ್ರೆ ಸರ್, ನಾನು ದಸರಾಗೆ ಒಂದು ಕುಕ್ಕರೋ ಒಂದು ಮಿಕ್ಸಿನೋ ತಗೊಳ್ತೀನಿ ಸರ್.
ಅದಕ್ಕೂ ಕಮ್ಮಿ ಆಗಿದೆಲ್ಲ,
ಆವಾಗ ನಿಮ್ಮ MSME sector ಅಲ್ಲಿ ಖರೀದಿದಾರರು ಜಾಸ್ತಿ ಆಗ್ತಾರೆ, ಉತ್ಪಾದನೆ ಜಾಸ್ತಿ ಆಗುತ್ತೆ.
ಅದಕ್ಕೂ 5% ಮಾಡಿದ್ದಾರೆ. ಕುಕ್ಕರ್ಗೂ ರೆಫ್ರಿಜಿರೇಟರ್ ಅದಕ್ಕೂ ಕಮ್ಮಿ ಮಾಡಿದ್ದಾರೆ.
ಸೊ ಕೈಯಲ್ಲಿ ಹಣ ಉಳಿಯುತ್ತೆ, ಕೊಂಡುಕೊಳ್ಳುವ ಶಕ್ತಿ ಜಾಸ್ತಿ ಆಗುತ್ತೆ.
ಹೌದು, ಕರೆಕ್ಟ್
ಹಾಗಾಗಿ ನಿಮಗೆ ಉತ್ಪಾದನೆಗೆ ಇಂಬು ಕೊಟ್ಟಂಗ ಆಗುತ್ತೆ.
ಕರೆಕ್ಟ್.
ಅಂತಾರಾಷ್ಟ್ರೀಯ ಮಾರ್ಕೆಟ್ ಅಲ್ಲಿ ಈಗ ಯಾರು ನಮ್ಮ ಇವರು ಅಮೆರಿಕಾದವರು ಟ್ಯಾರಿಫ್ ಅಂತ 50% ಹಾಕಿರೋದ್ರಿಂದ ನಾವು ಜಾಸ್ತಿ ರಫ್ತಂತೂ ಮಾಡೋಕ್ಕಾಗಲ್ಲ. ಆದ್ರೆ ಕೊಂಡುಕೊಳ್ಳುವ ಶಕ್ತಿ ಜಾಸ್ತಿ ಆದ್ರೆ ನಮ್ಮ ದೇಶೀಯ ಮಾರುಕಟ್ಟೆ ಬೂಮ್ ಆಗುತ್ತೆ. ಆ ಮೂಲಕ ಗ್ರಾಹಕರು ಖುಷಿ, MSMEನೂ ಖುಷಿ. ವಾವ್, ಈ ಐಡಿಯಾ ಮೊದಲೇ ಮಾಡ್ಬೋದಾಗಿತ್ತಲ್ಲ ಸರ್.
ಹಾಂ, ಅದು ಯಾಕೆ ಮಾಡಿಲ್ಲ?
ಹ್ಮ್
ಅದಕ್ಕೆ ಹೇಳಿದ ಆವಾಗಲೇ, ಯಾವಾಗ ಈ 1.96 lakhs crores GST collection ಆಯಿತು and Karnataka is became the number 2 GST collection.
ಹ್ಮ್ hmm Hmm
South ಇಂಡಿಯಾದಿಂದ 80% of the total GST collection comes from the South India.
Hmm
South India ಅಂದರೆ when say Maharashtra and Gujarat included.
Hmm
So ಈ ಎಲ್ಲ ಸ್ಟೇಟ್ಗಳು total pays about 80% of the GST collection.
Hmm
So GST collection ಜಾಸ್ತಿ ಆದದರಿಂದ ಸೊ ಆವಾಗ ಅಲ್ಲಿ ಬೊಕ್ಕಸಕ್ಕೆ ಸರಿಯಾಗಿ ಬ್ಯಾಲೆನ್ಸ್ ಮಾಡಿ, ಹೌದು, ಅದಕ್ಕೋಸ್ಕರ ಈಗ ಕಮ್ಮಿ ಮಾಡಿರೋದು ಇದು.
ಹ್ಮ್ ಬ್ಯಾಲೆನ್ಸ್ ಮಾಡೋದಕ್ಕೆ ಹ್ಮ್ ಹ್ಮ್ ಹ್ಮ್
ಅಂದರೆ it is a next generation tax ಇದು.
ಹ್ಮ್ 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 ಹ್ಮ್
ಅಂದರೆ ಸ್ಪೆಷಲಿ ಇವಾಗ ನಮ್ಮ ಹತ್ರ ಏನು 143 ಕ್ರೋರ್ ಜನಗಳಿದಾರಲ್ಲ, ಅದರಲ್ಲಿ 60 ಕ್ರೋರ್ಸು ಎಷ್ಟು ಯಂಗ್ಸ್ಟರ್ಸ್ ಇದ್ದಾರೆ below 29 years.
ಹ್ಮ್ Hmm
So these are the people who are the largest GST payer.
ಹ್ಮ್ ಹ್ಮ್
ಖರೀದಿ ಮಾಡೋದೆಲ್ಲ ಅವರು. ನಾವು ಮುದುಕರು ಜಾಸ್ತಿ ಖರೀದಿ ಮಾಡಲ್ಲ, ಹುಡುಗರು ಹೋಗಿ ತಾನೇ ಶಾಪಿಗೆ ಹೋಗಿ ಖರೀದಿ ಮಾಡೋದು.
ಹ್ಮ್ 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 ಹ್ಮ್
ಸೊ ಈ 29 ಇಯರ್ಸ್ ಬಿಲೋ ಇರುವವರು ಜಾಸ್ತಿ ಖರೀದಿ ಮಾಡೋದ್ರಿಂದ this is called next generation tax.
ಹ್ಮ್ Hmm
So ಈ ಟ್ಯಾಕ್ಸ್ ಕಮ್ಮಿ ಮಾಡೋದ್ರಿಂದ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ.
ಹ್ಮ್ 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 hmm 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 ಹ್ಮ್
So it is a vicious working. ಅದರಿಂದ ಏನಾಗುತ್ತೆ, ನಮ್ಮ MSMEಗೂ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರೊಡಕ್ಷನ್ ಜಾಸ್ತಿ ಅಂದರೆ GDP ಜಾಸ್ತಿ ಆಗುತ್ತೆ, GDP ಜಾಸ್ತಿ ಅಂದರೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
So this is a cycle.
Sir, ನಮ್ದು ಕನ್ಸ್ಯೂಮರ್ ಸ್ಟೇಟ್ ಅಲ್ವಾ ಸರ್, ಹೀಗಾಗಿನೇ ನಾವು ಜಾಸ್ತಿ GST ಕೂಡ ಕಲೆಕ್ಷನ್ ಜಾಸ್ತಿ ಇರುತ್ತೆ ನಮ್ದು.
ಆದರೂ we are second GST highest payer.
So ಹಿಂಗಾಗಿ ಸರ್ ನಮ್ಗೆ ಜಾಸ್ತಿ ಲಾಭ ಆಗುತ್ತೆ ಅಂತೀರಾ ಕರ್ನಾಟಕಕ್ಕೆ?
ಹೌದು, ಖಂಡಿತವಾಗಿ ಖಂಡಿತವಾಗಿ, because we are second largest GST payer in the entire country.
ಹ್ಮ್ hmm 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 Sir, pay ಮಾಡಿದಷ್ಟು ನಮ್ಗೆ ವಾಪಸ್ ಬರಲ್ಲ ಅಂತಾರಲ್ಲ ಸರ್ ಇವರು ಅದ್ರ ಬಗ್ಗೆ ನಾವು ಪ್ರಶಾಂತ್ ಸರ್ ಜೊತೆ ಮಾತಾಡೋಣ.
ಅದು ಬೇರೆ. ಪೇ ಮಾಡಿದ ಅದು ನೀತಿ ಆಯೋಗ ಮಾಡಿದಂಗೆ ಅದು ಬಂದೇ ಬರ್ತದೆ.
Correct correct correct. JDS ಮೊದಲು ಕಾಂಗ್ರೆಸ್ ಜೊತೆ ಇದ್ದಾಗ ಅವಾಗೆಲ್ಲ ನೀವು ವಿರೋಧ ಮಾಡಿದ್ರಿ ಸರ್, ಈಗಂತೂ ಸ್ವಾಗತ ಮಾಡ್ತೀರಲ್ವಾ ಸರ್?
ಮೇಡಮ್, ಹಿಂದೆ ತಮ್ಮ ಜೊತೆನೆ ನಾನು ಮೊಸರಿಗೆ GST ಹಾಕಿದಾಗ ಮಾತಾಡಿದ್ದೀನಿ, ವಿರೋಧ ಮಾಡಿದ್ದೀವಿ.
ಹೌದು. ಹಾಂ
ಈಗ ಸುಧಾರಣೆ ಹಂತದಲ್ಲಿ ಏನು ಮಾಡಿದ್ದಾರೆ, 4 ಸ್ಲಾಬಿಂದ 2 ಸ್ಲಾಬ್ ಬಂದಿದ್ದಾರೆ.
ಹ್ಞೂ
ಐಷಾರಾಮಿ ವಸ್ತುಗಳು 40%ಗೆ ತೊಗೊಂಡೋಗಿದ್ದಾರೆ 28ರಿಂದ.
ಹ್ಞೂ
ಇದು ನಾನಲ್ಲ, ನಮ್ಮ ಎಲ್ಲ ದೇಶದ ಪ್ರಜೆಗಳು, ನಾಗರಿಕರು ಸ್ವಾಗತ ಮಾಡಬೇಕು.
ಹ್ಞೂ ಹ್ಞೂ
ಆ ರೀತಿ ಮಾಡಿದ್ದಾರೆ. ಬಡ ವರ್ಗದವ್ರಿಗಿರ್ಬೋದು, ಮಧ್ಯಮ ವರ್ಗದವ್ರಿಗಿರ್ಬೋದು, ಕೃಷಿಕರಿಗೆ, ರೈತರಿಗಿರ್ಬೋದು, ಮತ್ತು ಏನು ರೈತ ಮಹಿಳೆಯರಿದ್ದಾರೆ ಅವ್ರಿಗಿರ್ಬೋದು, ಎಲ್ಲರಿಗೂ ಕೂಡ ಇದರಿಂದ ಅನುಕೂಲ ಆಗ್ತಾ ಇದೆ.
ಹ್ಞೂ ಹ್ಞೂ
ನೋಡಿ, ಡೈರಿ ಪ್ರಾಡಕ್ಟು 18% ಇತ್ತು, 5% 18% ಎಲ್ಲ ಇತ್ತು.
ಹ್ಞೂ
ಕೆಲವು 0% ಮಾಡಿದ್ದಾರೆ, ಕೆಲವೊಂದು 5%ಗೆ ತಂದಿದ್ದಾರೆ. ಹೀಗಾಗಿ ಉದ್ಯಮ ಕೂಡ ಏನು ಪಶುಸಂಗೋಪನಾ ಉದ್ಯಮ ಇತ್ತು, ಅದು ಕೂಡ ಅದೆಲ್ಲ ರೈತ ಮಹಿಳೆಯರಿಗಿರ್ಬೋದು, ರೈತ ಕೃಷಿಕರಿಗಿರ್ಬೋದು, ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಅದಲ್ಲದೆ ಅಪೌಷ್ಟಿಕತೆ ತುಂಬ ಕಾಡ್ತಾ ಇದೆ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು.
ಹ್ಞೂ ಯಾಕೆ ಕೇಂದ್ರ ಸರ್ಕಾರದ GST ನೀತಿಯಿಂದನಾ?
ಅಲ್ಲ, ಆಗಲ್ಲ, ನಾನು ಹೇಳ್ತಾ ಇರೋದು ಈಗ ನೋಡಿ, 18% GSTಯಿಂದ 5% 0% ಬಂದಾಗ ಏನಾಗ್ತಾ ಇದೆ?
ಹಾಂ, ಮತ್ತೆ ಅಲ್ಲ, ಅಪೌಷ್ಟಿಕತೆ ಕಾಡ್ತಾ ಇರೋದು ಎದಕ್ಕೆ ಅಂದ್ರೆ ಒಳ್ಳೆಯ ಪೌಷ್ಟಿಕಾಂಶ ಉಳ್ಳಂತ ಆಹಾರಗಳನ್ನ ತೆಗೆದುಕೊಳ್ಳುವಂತ, ಖರೀದಿ ಮಾಡುವಂತ ಶಕ್ತಿ ಸಾಮರ್ಥ್ಯ ಇಲ್ಲದೆ ಇರೋದಕ್ಕೆ.
ಹೌದು, ಈಗ ಹೌದು, ಬಡ ವರ್ಗದವ್ರಿಗೆ ಏನಾಗ್ತಾ ಇತ್ತು
ಹಾಗಾದ್ರೆ ಅದು ನಮ್ಮ ನೀತಿ ನಿಲುವುಗಳ ಫೇಲಿಯರ್ ಅಲ್ವಾ?
ಅಲ್ಲ, ಹಾಗಾಗೇನೆ ಈಗ 9 ವರ್ಷದ ಹಿಂದೆ ಏನು 89,000 ಕೋಟಿ GST ಆದಾಯ ದೇಶಕ್ಕೆ ಬರ್ತಾ ಇತ್ತು ಪ್ರತಿ ತಿಂಗಳ, ಇವಾಗ 1,96,000 ಕೋಟಿ ಏರಿಕೆ ಆಗಿದೆ.
ಹಾ,
ಅಂದರೆ 200, ಹೌದು ಹೌದೌದೌದು, ಇನ್ನೂ
ಅಲ್ಲ, ಅದನ್ನ ಹೇಳಿ ನೀವು. ಅಪೌಷ್ಟಿಕತೆ ತುಂಬಾ ದೊಡ್ಡ ವಿಚಾರ ಅದು. ನೀವಂದ್ರಲ್ಲ ಅಪೌಷ್ಟಿಕತೆ ಅಂತ, ಅಂದ್ರೆ ಪೌಷ್ಟಿಕ ಆಹಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಆಗ್ತಾ ಇರ್ಲಿಲ್ಲ, because ಅವ್ರ ಹತ್ರ ದುಡ್ಡು ಉಳಿತಾ ಇರ್ಲಿಲ್ಲ ಅಂತ. ಬಟ್ ಇದು ನಮ್ಮ ನೀತಿ ನಿಲುವುಗಳ ಫೇಲಿಯರ್ ಅಲ್ಲ. ನೀವು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡ್ಬೇಕು.
ಖಂಡಿತವಾಗ್ಲು. ಅಂದರೆ ಈಗ ಏನು GST ಇದರಲ್ಲಿ ತೆರಿಗೆ ಇದು ಕಮ್ಮಿ ಮಾಡಿದರೆ, ಈ ಕೆಲವೊಂದು ಪದಾರ್ಥಗಳು ಕಮ್ಮಿ ಬಂದಿರೋದ್ರಿಂದ ಬಡ ವರ್ಗದವರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಗೋದ್ರಿಂದ ಇದೆಲ್ಲ ನಿವಾರಣೆ ಆಗೋ ಸಾಧ್ಯತೆ ಇದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ, ಅನುಕೂಲಗಳು ಹೇಳ್ತಾ ಇದ್ದೀನಿ.
ಹಾ ಹಾ ಹಾ
ಅದ ನಂತರ ಅದೇ ಇಯರ್ ಆನ್ ಇಯರ್ ಗ್ರೋತ್ ನೋಡಿದ್ರೆ GSTದು 25% ಆವರೇಜ್ ಬಂದಿದೆ. ಅಂದರೆ ಒಳ್ಳೆ ಬೆಳವಣಿಗೆನೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕಡಿತ ಮಾಡಿರೋದು ಕೂಡ ಇದು ಸ್ವಾಗತ ಬಯಸೋವಂಥದ್ದನ್ನೇ.
ಓಕೆ.
ಆದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರಗಳಿಗೆ, ಅಂದರೆ ಎಲ್ಲಿ NDA ಥರ ರಾಜ್ಯ ಸರ್ಕಾರಗಳು ಇದ್ದಾರೆ ಅವ್ರಿಗೆಲ್ಲೋ ಒಂದು ಕಡೆ ಭಯ ಉಟ್ಕೊಬಿಟ್ಟಿದೆ.
ಹ್ಮ್
ಕಾರಣ ಏನಂದರೆ ನಮ್ಗೆ ಆದಾಯ ಬರೋದನ್ನ ಇವರು ಕಮ್ಮಿ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂತ.
ಹಾ,
ಈಗಾಗಲೇ ನಾನು ನೋಡಿದೆ.
ಅಲ್ಲ, ನೀವೇನೆ ರಾಜ್ಯದ ಪರನೋ ಅಥವಾ ಯಾರ ಪರ? ರಾಜ್ಯದ ಪರ ಮಾತಾಡ್ಬೇಕಲ್ಲ ನೀವು.
ಅಲ್ಲ,
ನೀವು ಈ ರಾಜ್ಯದ ಪ್ರಜೆ ಅಲ್ವಾ? ನಮ್ಮ ರಾಜ್ಯಕ್ಕೆ ಅದೆಷ್ಟು ಅನುದಾನ ಬರುತ್ತೋ, ಅದೆಷ್ಟು ಸವಲತ್ತುಗಳು ಬರುತ್ತೋ, ಅದೆಷ್ಟು ಹಣದ ಹರಿವು ಬರುತ್ತೋ ಅಷ್ಟು ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದಲ್ವಾ?
ಹೌದು, ಖಂಡಿತ ಮೇಡಮ್.
ನೀವೇನ್ ರಾಜ್ಯ ವಿರೋಧಿನಾ?
ರಾಜ್ಯ ನೋಡಿ, GST ಇದು GST ಹೇಗಿದೆ ಅಂದರೆ 50% ಕೇಂದ್ರಕ್ಕೆ ಹೋಗ್ತಿದೆ, 50% ರಾಜ್ಯಕ್ಕೆ ಬರ್ತಾ ಇದೆ.
ಹಾ
ರಾಜ್ಯಕ್ಕೆ ಏನಾಗಿದೆ, ಈಗಾಗಲೇ ಕಡಿತಗೊಳಿಸಿರೋದ್ರಿಂದ ನಮಗೆಲ್ಲೋ ಆದಾಯ ಬರ್ತಾ ಇರೋದು ಕಮ್ಮಿ.
ರಾಜ್ಯಕ್ಕಷ್ಟೇ ಅಲ್ಲ, ರಾಜ್ಯಕ್ಕಲ್ಲ ಕೇಂದ್ರಕ್ಕೂ ಕೂಡ 1.5 ಲಕ್ಷ ಕೋಟಿ GST ಕಡಿಮೆ ಆಗುತ್ತೆ. ಆದರೂ ಕೂಡ ಜನರಿಗೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರ ಈ ತೀರ್ಮಾನವನ್ನ ತೆಗೆದುಕೊಂಡಿದೆ. ಅದರ ಉದ್ದೇಶ ಮತ್ತು ಅದರ ಸಮಯ ಎಲ್ಲವೂ ಕೂಡ ಸರ್ ಹೇಳಿದ ಹಾಗೆ GST smooth ಆಗಿ ಕಲೆಕ್ಷನ್ ಆಗ್ತಾ ಇದೆ. ಅವ್ರೇನ್ ಟಾರ್ಗೆಟ್ ಇಟ್ಕೊಂಡಿದ್ರು ಆ ಟಾರ್ಗೆಟ್ ರೀಚ್ ಆಗಿದೆ. ಹೀಗಾಗಿ ಇದರ ಲಾಭವನ್ನ ಜನರಿಗೆ ವರ್ಗಾಯಿಸೋಣ ಅಂತ ಒಂದು ಉತ್ತಮ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ನಟರಾಜ ಗೌಡರೇ, ಹಾಗಾದ್ರೆ ನೀವ್ ಹೇಳೋ ಪ್ರಕಾರ ಜನರ ಹತ್ರ ಕೊಂಡ್ಕೊಳ್ಳೋ ಶಕ್ತಿ ಇರಲಿಲ್ಲ, ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗ್ತಾ ಇದ್ರು. ಹಾಗಾಗಿ ನಾವು ಗ್ಯಾರಂಟಿ ಯೋಜನೆಗಳು ಕೊಟ್ವಿ, ಮಹಿಳೆಯರಿಗೆ 2000 ರೂಪಾಯಿ ಕೊಟ್ವಿ ಮತ್ತು ಬಸ್ ಫ್ರೀ ಮಾಡಿದ್ವಿ, ಅದರಿಂದ ಅಟ್ಲೀಸ್ಟ್ 1000 ರೂಪಾಯಿ ಆದ್ರೂ ಉಳಿತಾ ಇತ್ತು ಅಂತ.
ಹೌದು, ನಿಜ, ಕರೆಕ್ಟ್.
ಈಗೇನು ಆರಾಮಾಗಿ ಮೋದಿ ಸರ್ಕಾರನೇ ಗಿಫ್ಟ್ ಕೊಟ್ಟಿರೋದ್ರಿಂದ ಎಲ್ಲ ವಾಪಸ್ ತಗೊಂಡ್ಬಿಡ್ತೀರಾ?
ಈಗ ಇದು ಎಷ್ಟು ಜನಗಳಿಗೆ ಎಷ್ಟು ಉಳಿತಾಯ ಮಾಡುತ್ತೆ ಅನ್ನೋದು ಕೂಡ ಒಂದು ಆಡಿಟಿಂಗ್ ಆಗಬೇಕಾಗತ್ತೆ,
ಏನ್ ಸರ್?
ಸೋಷಿಯಲ್ ಆಡಿಟಿಂಗ್ ಆಗಬೇಕಾಗುತ್ತೆ.
ಏನ್ ಸೋಷಿಯಲ್ ಆಡಿಟಿಂಗು?
ಅಂದರೆ ವರ್ತಕರು ಇದನ್ನು ಪಾಸ್ ಆನ್ ಮಾಡ್ತಾರ.
ಹಾಂ ಹಾಂ ಹ್ಞೂ
ಈಗ ಒಂದು ಪೆನ್ಸಿಲ್ ತಗೊಳ್ಳೋನಿಗೆ 10 ರೂಪಾಯಿ 12 ರೂಪಾಯಿ ಇನ್ಕ್ಲೂಡಿಂಗ್ GST ತೊಗೊತಾನೆ. ಇವ್ನು ನಾಳೆ GST ಕಡಿಮೆ ಆಯಿತು ಅಂತ 11 ರೂಪಾಯಿ ಮಾಡ್ತಾನೆ, 10 ರೂಪಾಯಿ ಮಾಡ್ತಾನೆ ಅನ್ನೋದು ನೋಡಬೇಕಾಗತ್ತೆ.
ಹ್ಞೂ ಹ್ಞೂ
ಇದು ಪಾಸ್ ಆನ್ ಆಗಬೇಕು. ಯಾಕಂದರೆ ವರ್ತಕರು ಜನತೆಗೆ ಕೊಡಬೇಕು. 1 ರೂಪಾಯಿ ಉಳಿದ್ರು ಉಳಿತಾಯನೇ.
ಹ್ಞೂ
ಇದೇ ಉಳಿತಾಯ ಮಾಡೋಕ್ಕೆ ತಾನೇ ನಾವು ಅದನ್ನೇ ಹೋರಾಟ ಮಾಡ್ತಾ ಇದ್ದಿದ್ದು. ರಾಹುಲ್ ಗಾಂಧಿ ಅವರು ಇದನ್ನು ಮುಂಚೆನೇ ಹೇಳಿದ್ರು, 5% 18% ಫಿಕ್ಸ್ ಮಾಡಿ ಅಂತಲೇ ರಾಹುಲ್ ಗಾಂಧಿ ಅವರು ಮುಂಚೆನೂ ಹೇಳಿದ್ದು. ಇವತ್ತು ಕೂಡ ಅವ್ರು ಎಲ್ಲ ಸಮಯದಲ್ಲಿ
ಸರಿ ಸರ್, ನೀವು ಗ್ಯಾರಂಟಿಗಳಿಗೆ ಕೊಟ್ಟಿದ್ದಂತಹ ಒಂದು ಇದು ಏನು ಅಂತಂದ್ರೆ ಅಂದ್ರೆ ಯಾಕೆ ಮಾಡಿದ್ವಿ ಅನ್ನೋದಕ್ಕೆ ಕಾರಣಗಳನ್ನ ಕೊಟ್ಟಿದ್ದು ಬೆಲೆ ಏರಿಕೆ, ಜನರಲ್ಲಿ ದುಡ್ಡು ಉಳಿತಾ ಇಲ್ಲ, ಯಾಕೆ ಅಂತಂದ್ರೆ ದುಡ್ಡೆಲ್ಲ ಇದಕ್ಕೆ ಆಗೋಗ್ತಾ ಇದೆ, ಹಾಗಾಗಿ ಪಾಪ ಅವ್ರ ಹತ್ರ ದುಡ್ಡು ಉಳಿಲಿ ಅನ್ನೋ ಕಾರಣಕ್ಕೆ ಅಂತ.
ಕರೆಕ್ಟ್, ದುಡ್ಡಿಲ್ಲ, ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಈಗ ಆಟೋಮೆಟಿಕಲಿ ಈಗ ಈ ಒಂದು ಸುಧಾರಣಾ ನೀತಿಯಿಂದಾಗಿ ದುಡ್ಡು ಉಳಿಯುತ್ತೆ, ಹಾಗಾಗಿ ಗ್ಯಾರಂಟಿಗಳನ್ನ ವಾಪಸ್ ತಗತೀರಾ?
ಇಲ್ಲ, ದನಗಳು ನೋಡಿ, ಬಡವರು ತಾವು ದುಡ್ಡು ಉಳಿಯಲ್ಲ.
ಪ್ರಶ್ನೆಗೆ ಉತ್ತರ ಕೊಡಿ.
ಇದು ಇವೆರಡೇ ಅಲ್ಲ ರೀ.
ನೀವು ಕೊಟ್ರೆ ಉಳಿಯುತ್ತೆ, ಕೇಂದ್ರ ಸರ್ಕಾರ ಕೊಟ್ರೆ ಉಳಿಯಲ್ಲ.
ಈಗ ನೀವು ಹೇಳಿ, ನೀವು ಈಗ ಒಬ್ರು ಜನ 10,000 ರೂಪಾಯಿಗೆ ಏನಾದ್ರು ಮನೆಗೆ ತಗೊಂಡ್ರೆ, ಸಾಮಾನು ತಗೊಂಡ್ರೆ ಎಷ್ಟು ಉಳಿತಾಯ ಆಗ್ಬಿಡ್ತದೆ?
ಹಾ ಹಾ
500 ರೂಪಾಯಿ ಉಳಿತದ, ಇಲ್ಲ 1000 ರೂಪಾಯಿ ಉಳಿತದ?
ಹಾ ಹಾ ನೀವು ಕೊಟ್ಟಿರೋ 2000 ರೂಪಾಯಿ, 2000 ರೂಪಾಯಿದಲ್ಲಿ ಅರಮನೆ ಕಟ್ಸಕ್ಕಾಯ್ತದ?
ನೀವು ಹೇಳ್ತಿರೋದು ಈಗ ಅವ್ರಿಗೆ ಇನ್ನೂ ಆರ್ಥಿಕ ಹೊರೆ ನೋಡಿ, ಅವರ
ಹಂಗಿದೆ ನಿಮ್ಮ ಹೇಳಿಕೆ.
ಸಾಲಲ್ಲ, ಅದು ಸಾಲ ನೋಡಿ. ನಮ್ಮ 2000 ರೂಪಾಯಿ ಕೊಡೋದ್ರಿಂದನೇ ಕರ್ನಾಟಕ ತಲಾ ಆದಾಯದಲ್ಲಿ ನಂಬರ್ 1 ಆಗಿದೆ.
ಹ್ಮ್ ಉಳಿದಿದೆ.
ಕರ್ನಾಟಕ ತಲಾ ಆದಾಯದಲ್ಲಿ ನಂಬರ್ 1 ಆಗಿದೆ ಈ ದೇಶದಲ್ಲಿ.
ಹಾ ಅಲ್ಲ ಅಲ್ಲ, ಅವ್ರು ಹೇಳ್ದಂಗೆ ಯಾರೋ ಹೇಳ್ತಾ ಇದ್ರಪ್ಪ BJP ಅವರು, ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿ, ನೀರಿಗೆ ಟ್ಯಾಕ್ಸು, ಹಾಲಿಗೆ ಟ್ಯಾಕ್ಸು, ಎಲ್ಲದಕ್ಕೂ ಹಾಕಿ ಈ ಕಡೆ 2000 ಕೊಡ್ತಾ ಇದೀವಿ, ಈ ಕಡೆ ಬಸ್ ಫ್ರೀ ಮಾಡ್ತಾ ಇದೀವಿ ಅಂತ. ಹಂಗೆ ನಿಮ್ದು.